ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ವಡಗೇರ ಹೆಚ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ವಾರ್ಡ್ ನಂಬರ್ 3 ಮತ್ತು 4ರ ಜಾಡರ್ ಓಣಿಯಲ್ಲಿ ಚರಂಡಿಗಳಲ್ಲಿ ಕಸ ಕಡ್ಡಿ ಹಾಗೂ ಎಲ್ಲ ಮನೆಗಳ ಶೌಚಾಲಯದ ನೀರು ರಸ್ತೆಯಲ್ಲಿ ಹರಿದಾಡ್ತಾ ಇದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಸಾಕಷ್ಟು ಸಲ ಮನವಿ ಮಾಡಿಕೊಂಡ್ರೂ ಸಹ ಇದುವರೆಗೂ ಕೆಲಸ ನಿರ್ವಹಿಸುತ್ತಿಲ್ಲ ಎಂದು ವಡಗೇರ ತಾಲೂಕಿನ ಸಾಬಣ್ಣ ಚಿಣ್ಣಿ ಹಾಗೂ ಮಹಿಳೆಯರು ಆರೋಪಿಸಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಈ ವಿಷಯದ ಬಗ್ಗೆ ನಿರ್ಲಕ್ಷಿಸುವುದರಿಂದ ಮೇಲಾಧಿಕಾರಿಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಮನವಿ ಸಲ್ಲಿಸಿದ್ರು ಸಂಬಂಧಪಟ್ಟ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ತಮ್ಮ ಅಳಲನ್ನ ನಮ್ಮ ಸುದ್ದಿವಾಹಿನಿಯೊಂದಿಗೆ ತೋಡಿಕೊಂಡಿದ್ದಾರೆ.
ಜಂಕ್ಷನ್ಗೆ ಹೋಗಿ ಬಂದ್ಬಿಟ್ನಪ್ಪ.
ಹತ್ರ ಅವ್ರು ಇವ್ರು ಬಿಡ್ತಾರ, ಅಲ್ಲಿ ಇಲ್ಲಿಗೆ ಅವ್ರ ನಳಕು ಇವ್ರ ನಳಕು ತರ್ತೀವ್ರಿ.
ತುಂಬ್ತೀವಿ.
ಮದ್ವೆ ಆಗಿ 10-20 ವರ್ಷ ಮ್ಯಾಲೆ ಐತ್ ನಮ್ದು.
ಈಗ ನೀರಿಲ್ಲ ನಮ್ಗ.
ನಳ ಇಲ್ಲ, ಹಿಂಗೆ ಹೋಗ್ತೀವಿ ನೋಡು.
ಹ್ಞೂ, ಗೌರ್ಮೆಂಟಿಗೆಲ್ಲ ಟ್ಯಾಕ್ಸ್ ಗಿಕ್ಸ್ ಕಟ್ಟತ್ರೆ?
ಮೊನ್ನೆ ತಗೋಬೇಕಂತ ಕಟ್ಟಿ ಬಂದೀವ್ರಿ.
ಕಟ್ಟಿ ಬಂದೀವಿ, ಕಟ್ಟಿ ಬಂದಿದ್ ಕೊಟ್ಟಿಲ್ಲ. ಮತ್ತೆ ಆ ಕಡೆ ತೋಡಿಗೇಸಿ ಮುಚ್ಚಿದ್ರಿ.
2000 ರೂಪಾಯಿ ಕೊಟ್ಟಿವಿ. ಅವ್ರ ಏನಂತಾರ, ಆ ಕಡ್ಲಿಂತ ಬರೋದಿಲ್ಲಮ್ಮ, ಈ ಕಡ್ಲಿಂತ ತಗೋನಂತಾರ
ಈ ಕಡೆ ತಗೋರಿ ಅಂದಾರ
ಹ್ಞೂ,
ನೀರು.
ಯಾರು ಹೇಳ್ಯಾರಮ್ಮ ನಿಮ್ಗೆ?
ಹಾ,
ಯಾರು ಹೇಳ್ಯಾರ?
ಪಂಚಾಯತಿ ಅವ್ರು.
ಪಂಚಾಯತ್ ಅವ್ರಿ ಹೇಳಾರ, ಈ ಕಳ್ಳಿಂತ ತಗೋರಮ್ಮ, ಆ ಕಳ್ಳಿಂತ ಏರೋದಿಲ್ಲ ಅಂತಾರ ಅವ್ರು.
ಹ್ಞೂ, ಮತ್ತು ನಿಮ್ಮ ನಲ್ಲ ಹಾಕ್ಸ್ಕೊಡಕ್ಕೆ ಏನಂದ್ರು?
ನಲ್ಲ ಅನ್ನಕ್ಕೆ ನಲ್ಲ ಗಿಲ್ಲ ಇಲ್ರಿ, ಕಳ್ಳಿಂತ ತಗೋರಿ ನೀವು ಅಂತಾರ ಅವ್ರು.
ನಳ್ಳೆ ಇಲ್ಲ ನಮ್ಗ. ಒಟ್ಟ ನಾ ತಗೊಂತೀವಿ ಕೊಡ್ರಿ ಅಂದ್ರೆ ಆ ಕಡೆ ತೋಡಕ್ ಹಚ್ಚಿದ್ರು. ತೋಡಿದ್ ಮತ್ತೆ ಮುಚ್ಚಿದ್ರಿ. ಅಲ್ಲಿ ಕೊಡಕ್ಕಿಲ್ಲ, ಈ ಕಡೆಲಿಂದ ತಗೋರಿ ಅಂತ ಅಂದ್ರಿ ನಮ್ಗೆ.
ಯಾಕೆ ಮುಚ್ಚಿದ್ರು ಅಂದ್ರೆ ನಿಮ್ಗೆ ಅಲ್ಲಿಂದ ತಗೋದು ಬೇಡ, ಇಲ್ಲಿಂದ ತಗೊಂತೀವಿ.
ಇಲ್ಲಿಂದ ಬ್ಯಾಡ, ಈ ಕಡೆ ತಗೋರಿ ಅಂದ್ರ ಅವ್ರು.
ಇಲ್ಲಿಂದ ಆ ಕಡೆ
ಈ ಕಡೆ ಬರಲ್ರಿ, ಈ ಕಡೆನು
ಈ ಕಡೆಗೆ ಬರಕಿಲ್ಲ ಅಂತ ಆ ಕಡೆ ತೋಡಿದೀವಿ ನಾವು. ಈ ಕಡೆ ನೀರ್ ಈ ಕಡೆಗೆ ಬರ್ತಾ, ಈ ಕಡೆಗೆ ತಗೋರಿ ಅಂತಾರ ನಮ್ಗ.
ಹ್ಞೂ, ಮತ್ತೇನು ಸಮಸ್ಯೆಮ್ಮ?
ಅದೇ ಏನಿಲ್ಲ, ಕೌಲಿ ಇಲ್ಲ, ನೀರಿಂದ
ಮತ್ತೇನಿದೆ? ನೀರಿಂದೆ ಕೌಲಿ
ನೀರಿನ ಪ್ರಾಬ್ಲಮ್.
ನಮ್ ನೀರಿಂದ ಬಾಳ ಕಷ್ಟ ಆಗಿದ್ರ ಅದ್ ಹೆಂಗನ ಮಾಡ್ಕೊಂತೀವಿ ಒಂದೇಂಗ.
ನೀರಿಂದ ಒಂದ್ ಆದ್ರೆ.
ನೀರಿಂದೇ ಕಷ್ಟ ಆಗದ, ಕೌಲಿ ಇಲ್ಲ, ಒಂದ್ ಬಾತ್ರೂಮ್ ಇಲ್ಲ. ಏನ್ ಮಾಡಮ್? ಈ ಸರ್ಸ ಆಯ್ತು, ಒಂದ್ ಮನಿ ಇಲ್ಲ, ಯೋದಿಲ್ಲ, ಬರೀ ದುಡಿಬೇಕು ತಿನ್ಬೇಕು ಇಷ್ಟೇ ಅದ.
ಯಾವ್ದಿಲ್ಲ.
ಏನ್ ಮಾಡ್ತಾರೆ?
ಏನಮ್ಮ ನಿನ್ನ ಹೆಸ್ರು?
ಜೈನಪ್ಪಿ.
ನಿನ್ನ ಹೆಸ್ರಮ್ಮ?
ಕಥಾಲ್.
ಇಲ್ಲಿ ನೋಡ್ರಿ ಸರ್, ಅವ್ರ ಹೆಣ್ಮಕ್ಳು ಕರೆ ಮಾಡಿ ಪಾಪ ಒಂದು ನಾಲ್ಕೈದು ಮನೆ ನೀರಿಲ್ಲ ಏನಿಲ್ಲ.
ಕರೀರಿ, ಆಮೇಲೆ ಕರೀರಿ ಅವ್ರಿಗೆ.
ಅವ್ರ ಏ ಅಮ್ಮನವ್ರ ಅವ್ರ ಸರಿ ಅವ್ರು ಮಾತಾಡ್ಬೇಕು ವಿಡಿಯೋದಾಗ ಯಾರು ಮಾತಾಡ್ತಾಳ ಅಮ್ಮ.